ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಕಿರುತೆರೆಯ ಅತಿ ದೊಡ್ಡ ರಿಯಾಲಿಟಿ ಶೋ ಅಂದರೆ ಅದು ಬಿಗ್ ಬಾಸ್. ಬಿಗ್ ಬಾಸಲ್ಲಿ ಏನಾದರೂ ಗೆದ್ದರೆ ಐವತ್ತು ಲಕ್ಷ ರೂಪಾಯಿ ಹಣ, ಅದ್ರ ಜೊತೆಗೆ ಹನ್ನೆರಡರಿಂದ ಹದಿನೈದು ಲಕ್ಷ ಬೆಲೆ ಬಾಳುವಂತಹ ಒಂದು ಕಾರನ್ನು ಕೊಡ್ತಾರೆ. ತಮ್ಮೆಲ್ಲರಿಗೂ ಗೊತ್ತಿರುವಂಥ ವಿಚಾರ. ಆದರೆ ವಿಶೇಷತೆ ಏನಪ್ಪ ಅಂತಂದರೆ, ಈ ಬಿಗ್ ಬಾಸ್ ಸೀಸನ್ ಲೆವೆನ್ನ ವಿಶೇಷತೆ ಏನಂತಂದರೆ, ಎರಡರಿಂದ ಮೂರು ಕೋಟಿ ಬೆಲೆ ಬಾಳುವ ಚಿನ್ನವನ್ನು ಮೈ ಮೇಲೆ ಹಾಕ್ಕೊಂಡು ಅದ್ರ ಜೊತೆಗೆ ಬಾಡಿ ಗಾರ್ಡ್ಸ್, ಗನ್ಮ್ಯಾನನ್ನು ಇಟ್ಕೊಂಡಿರುವಂತಹ ಒಬ್ಬರು ವ್ಯಕ್ತಿ ಬಿಗ್ ಬಾಸ್ ಮನೆಯೊಳಗಡೆ ಎಂಟ್ರಿ ಆಗಿದ್ದಾರೆ. ಅವರೇ gold suresh. ಇದಂತೂ ಭಾಳನೇ ವಿಶೇಷತೆ ಅಂತಲೇ ಹೇಳಬಹುದು. ಅದ್ರ ಜೊತೆಗೆ ಎಲ್ಲರಿಗೂ ಒಂದು ಕ್ಯೂರಿಯಸ್ ಇರುತ್ತೆ, ಬಿಗ್ ಬಾಸ್ ಮನೆಯೊಳಗಡೆ ಎಂಟ್ರಿ ಕೊಟ್ಟು ಸ್ಪರ್ಧಿಗಳು ಎಲ್ಲರೂ ಅವ್ರ ಫ್ಯಾಮಿಲಿ ಯಾವುದು, ಅವ್ರು ಹೇಗಿದ್ದಾರೆ, ಅವರ ಹಿನ್ನೆಲೆ ಏನು, ಅವ್ರ ಮದುವೆ ಆಗಿದ್ದಾರಾ ಇಲ್ವಾ ಅಂತ ಹೇಳ್ಬಿಟ್ಟು ಒಂದು ಅಷ್ಟು ಕ್ಯೂರಿಯಸ್ ಇದ್ದೇ ಇರುತ್ತೆ. ಹಾಗೆಯೇ gold suresh ಅವರು ಮದುವೆ ಆಗಿದ್ದಾರಾ ಇಲ್ವಾ, ಅವ್ರಿಗೆ ಮಕ್ಕಳಿದ್ದಾರಾ ಅಂತ ಹೇಳ್ಬಿಟ್ಟು ಒಂದಷ್ಟು ಪ್ರಶ್ನೆಗಳು ಓಡ್ತಾನೆ ಇತ್ತು. gold suresh ಅವರಿಗೆ ಮದುವೆ ಆಗಿದೆ, ಒಂದು ಮಗು ಕೂಡ ಇದೆ. ಆದರೆ ಇವರು ಸೋಷಿಯಲ್ ಮೀಡಿಯಾ ಆಗಿರಬಹುದು, ಇಂಥ ವಿಚಾರಗಳಿಂದ ಅವರು ಆದಷ್ಟು ದೂರನೇ ಉಳ್ಕೊಂಡಿದ್ದಾರೆ. ಪರ್ಸ್ನಲ್ ಲೈಫ್ನ ಅವರು ಪರ್ಸ್ನಲ್ ಆಗೇ ಇಟ್ಕೊಂಡು ಮೇಂಟೈನ್ ಮಾಡ್ತಿದ್ದಾರೆ ಅಂತಲೇ ಹೇಳ್ಬಹುದು. ಈ ಒಂದು ಸೋಷಿಯಲ್ ಮೀಡಿಯಾ ಆಗಿರಬಹುದು, ವೈಯಕ್ತಿಕ ಲೈಫ್ನ ಅವರು ಈ ಸೋಷಿಯಲ್ ಮೀಡಿಯಾದಲ್ಲಿ ಅಥವಾ ಈ ಒಂದು ಸ್ಟೇಜ್ ಮೇಲ್ಗಡೆ ಆ ಥರ ಅವರು ಅನಾವರಣ ಮಾಡ್ಕೊಂಡಿಲ್ಲ. ಅವರು ಪ್ರೈವೇಟ್ ಒಂದು ವಿಚಾರಗಳನ್ನ ಅವರು ಪರ್ಸ್ನಲ್ ಆಗೇ ಇಟ್ಕೊಂಡಿದ್ದಾರೆ ಅಂತಲೇ ಹೇಳ್ಬಹುದು. ಅದ್ರ ಜೊತೆಗೆ ಇವರು ಓದಿರೋದು ಬರೀ ಹತ್ತನೇ ತರಗತಿ ಮಾತ್ರ. ಇವರ ಹೆಂಡತಿ ಇವ್ರಿಗಿಂತ ಜಾಸ್ತಿನೇ ಓದಿದ್ದಾರೆ. ಒಂದು ಇಂಟರ್ವ್ಯೂಯಲ್ಲಿ gold suresh ಅವರು ಹೇಳ್ಕೊಂಡಿದ್ದಾರೆ, ನನ್ನ ಹೆಂಡತಿ ನನಗಿಂತ ಜಾಸ್ತಿ ಓದಿದ್ದಾರೆ, ಅವರಿಗೆ Gold ಮೇಲೆ ಅಥವಾ ಕಾರ್ ಮೇಲೆ ಯಾವುದೇ ಆಸೆ ಇಲ್ಲ ಅಂತ. ಆದರೆ gold suresh ಅವರು ಮುಂದಿನ ವರ್ಷ ಒಂದು Gold ಚಿನ್ನದ ಶರ್ಟನ್ನು ಮಾಡಿಸ್ಕೊಂಡು ಹಾಕ್ಕೊಂಡು ಗಿನ್ನಿಸ್ ರೆಕಾರ್ಡನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ದಾರಂತೆ. ಇದು ಇವರ ಆಸೆ ಅಂತ ಹೇಳಿದರು. ಅದ್ರ ಜೊತೆಗೆ ಇವರು ಹುಟ್ಟಿದ್ದು ಬೆಳಗಾವಿಯ ಒಂದು ಪುಟ್ಟ ಗ್ರಾಮದಲ್ಲಿ ಜನಿಸಿದವರೇ ಈ gold suresh ಅವರು. ಎಲ್ಲರಿಗೂ ಒಂದು ಮಾದರಿಯಾಗಿರಬೇಕು, ಉತ್ತರ ಕರ್ನಾಟಕದ ಜನರಿಗೆ ಒಂದು ಮಾದರಿಯಾಗಿರಬೇಕು ಅನ್ನೋದು ಇವರ ಆಸೆ. ಬಿಗ್ ಬಾಸ್ ಮನೆಯೊಳಗಡೆ ಹನ್ನೆರಡನೇ ಸ್ಪರ್ಧಿಯಾಗಿ ನರಕ ನಿವಾಸಿಗಳಾಗಿ ಎಂಟ್ರಿ ಕೊಟ್ಟಿದ್ದಾರೆ. ನೋಡಬೇಕು ಬಿಗ್ ಬಾಸ್ ಅಲ್ಲಿ ಮುಂದಿನ ದಿನಗಳಲ್ಲಿ ಯಾವ ರೀತಿಯಾಗಿ ಆಡ್ತಾರೆ. ಈ ಬಾರಿ ಬಿಗ್ ಬಾಸ್ ಸೀಸನ್ ಲೆವೆನ್ನ ವಿಜೇತರು ಇವರೇ ಆಗ್ತಾರಾ, ಆಗಬಹುದಾ, ಇನ್ನ ಕಾದ್ ನೋಡಬೇಕಾಗಿದೆ. ಇದೇ ರೀತಿ ಅಪ್ಡೇಟ್ಗಳಿಗಾಗಿ ಪಬ್ಲಿಕ್ ಇಂಪ್ಯಾಕ್ಟ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.